ರಾಮನು ಸೀತೆಯೊಂದಿಗೆ ವಿವಾಹವಾದ ನಂತರ ಹಲವು ವರ್ಷಗಳು ಶಾಂತಿ ಮತ್ತು ಸಂತೋಷದಿಂದ ಕಳೆಯಲ್ಪಟ್ಟವು. ರಾಮನ ಧರ್ಮನಿಷ್ಠೆ, ಶೌರ್ಯ ಮತ್ತು ಜನಪ್ರೇಮದಿಂದಾಗಿ ಅಯೋಧ್ಯೆಯ ಜನರು ಅವನನ್ನು ಬಹಳ ಪ್ರೀತಿಸುತ್ತಿದ್ದರು. ಒಂದು ದಿನ ರಾಜ ದಶರಥರು ವೃದ್ಧರಾಗುತ್ತಿದ್ದರಿಂದ ರಾಜಪದವನ್ನು ರಾಮನಿಗೆ ನೀಡಲು ನಿರ್ಧರಿಸಿದರು. ರಾಜ್ಯಾಭಿಷೇಕದ ಸಿದ್ಧತೆಗಳು ದೊಡ್ಡ ಧೂಮಧಾಮದಿಂದ ನಡೆಯುತ್ತಿದ್ದವು. ಆದರೆ ಈ ಸುದ್ದಿ ಕೈಕೇಯಿ ರಾಣಿಯ ಕಿವಿಗೆ ಬಿದ್ದಾಗ ಅವಳ ಮನಸ್ಸಿನಲ್ಲಿ ಭಯ ಮತ್ತು ಅಸೂಯೆ ಹುಟ್ಟಿತು. ಅವಳಿಗೆ ತನ್ನ ಪುತ್ರ ಭರತನೇ ರಾಜನಾಗಬೇಕೆಂದು ಬಯಸಿತ್ತು. ಕೈಕೇಯಿ ದಶರಥರೊಡನೆ ಹಿಂದೆ ಮಾಡಿದ ಎರಡು ವರಗಳನ್ನು ನೆನಪಿಸಿಕೊಂಡಳು. ಆ ವರಗಳಲ್ಲಿ ಈಗ ಅವಳು ಮೊದಲನೆಯದಾಗಿ ಭರತನನ್ನು ಅಯೋಧ್ಯೆಯ ರಾಜನನ್ನಾಗಿ ಮಾಡಬೇಕೆಂದು, ಎರಡನೆಯದಾಗಿ ರಾಮನನ್ನು 14 ವರ್ಷಗಳ ಕಾಲ ಅರಣ್ಯಕ್ಕೆ ವನವಾಸಕ್ಕೆ ಕಳುಹಿಸಬೇಕೆಂದು ಕೇಳಿದಳು. ದಶರಥರು ಈ ಬೇಡಿಕೆಯಿಂದ ದುಃಖದಿಂದ ತತ್ತರಿಸಿದರು. ಆದರೆ ರಾಜನಾಗಿ ಮಾತು ತಪ್ಪುವುದು ಸಾಧ್ಯವಿರಲಿಲ್ಲ. ರಾಮನು ತಂದೆಯ ಮಾತನ್ನು ಪಾಲಿಸಲು ಸಂತೋಷದಿಂದ ವನವಾಸಕ್ಕೆ ಸಿದ್ಧನಾದನು. ಅವನ ಪತ್ನಿ ಸೀತೆಯು ತಮ್ಮನಾದ ಲಕ್ಷ್ಮಣನು ಅವನ ಜೊತೆಗೆ ಅರಣ್ಯಕ್ಕೆ ಹೋದರು. ರಾಮ, ಸೀತಾ, ಲಕ್ಷ್ಮಣರು ಸರಳ ಬಟ್ಟೆ ಧರಿಸಿ ರಥದಲ್ಲಿ ಅಯೋಧ್ಯೆಯಿಂದ ಹೊರಟರು. ಜನರು ಅಳುತ್ತಾ ಅವರನ್ನು ಬೀಳ್ಕೊಟ್ಟರು. ಅರಣ್ಯದ ಮಾರ್ಗದಲ್ಲಿ ಅವರು ಅನೇಕ ಋಷಿಗಳನ್ನು ಭೇಟಿ ಮಾಡಿದರು ಮತ್ತು ಅವರ ಆಶೀರ್ವಾದ ಪಡೆದರು. ಇತ್ತ ಭರತನು ತನ್ನ ತಾಯಿಯ ಕೃತ್ಯವನ್ನು ಕೇಳಿ ಕೋಪಗೊಂಡನು. ಅವನು ರಾಮನನ್ನು ಹುಡುಕಲು ಅರಣ್ಯಕ್ಕೆ ಹೋಗಿ ರಾಜ್ಯವನ್ನು ಸ್ವೀಕರಿಸಲು ನಿರಾಕರಿಸಿದನು. ರಾಮನು ಧರ್ಮಕ್ಕಾಗಿ ವನವಾಸವನ್ನು ಮುರಿಯಲಾರದೆ ಭರತನಿಗೆ ರಾಮನ ಪಾದುಕೆಯನ್ನು ನೀಡಿ ಅವನು ಮರಳುವವರೆಗೂ ರಾಜ್ಯವನ್ನು ಅವುಗಳ ಪ್ರತಿನಿಧಿಯಾಗಿ ಆಡಲು ಹೇಳಿದನು. ಭರತನು ಪಾದುಕೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ನಂದಿಗ್ರಾಮದಲ್ಲಿ ತಪಸ್ಸಿನಿಂದ ರಾಜ್ಯವನ್ನು ನಿರ್ವಹಿಸುತ್ತಿದ್ದನು. ಈ ರೀತಿಯಾಗಿ ರಾಮ, ಸೀತಾ, ಲಕ್ಷ್ಮಣರು ಅರಣ್ಯದಲ್ಲಿ ತಪಸ್ವಿಗಳಂತೆ ಜೀವನ ನಡೆಸತೊಡಗಿದರು. ಅವರು ಹಲವಾರು ಆಶ್ರಮಗಳಲ್ಲಿ ಕಾಲ ಕಳೆಯುತ್ತಾ ಅರಣ್ಯದ ಸೌಂದರ್ಯ ಮತ್ತು ಕಠಿಣತೆಯನ್ನು ಅನುಭವಿಸಿದರು. ಇಲ್ಲಿ ಅಯೋಧ್ಯಾಕಾಂಡ ಮುಗಿದು ಮುಂದಿನ ಭಾಗದಲ್ಲಿ ಅರಣ್ಯಕಾಂಡದಲ್ಲಿ ಶೂರ್ಪಣಖ, ಮರೀಚ ಮತ್ತು ರಾವಣನ ಪ್ರವೇಶದೊಂದಿಗೆ ಕಥೆ ತೀವ್ರ.